ಏ ಹಾಯ್, ಹಲೋ, ನಮಸ್ಕಾರ. ಹೊಸ ವಿಡಿಯೋಗೆ ಸ್ವಾಗತ, ಸುಸ್ವಾಗತ. ಇವಾಗ ನಾವು ಹೋಗ್ತಾ ಇದ್ದೀವಿ ಕುಂದಾಪುರ ಟು ಉಡುಪಿಗೆ. ಗೈಸ್, ಉಡುಪಿಗೆ ಯಾಕೆ ಹೋಗ್ತಾ ಇದ್ದೀವಿ ಅಂದರೆ ಪ್ರಾಜೆಕ್ಟ್ ರಿಪೋರ್ಟ್ ಬೈಂಡಿಂಗ್ ಮಾಡ್ಸೋಕೆ ಹೋಗ್ತಾ ಇದ್ದೀವಿ ನಾವು. ಇಲ್ಲಿ ಕುಂದಾಪುರದಲ್ಲಿ ಫುಲ್ಲು ನಮ್ಮ ಕಾಲೇಜವರೇ ತುಂಬ್ಕೊಂಡಿದ್ದಾರೆ. ಸೊ ಹಾಗಾಗಿ ನಾವು ಸಂಜೆ 3 ಗಂಟೆಗೆಲ್ಲ ಸೈನ್ ಆಗಬೇಕು ರಿಪೋರ್ಟಿಗೆ. ಆದ ಕಾರಣ ನಾವು ಇವಾಗ ಉಡುಪಿಗೆ ಹೋಗ್ತಾ ಇದ್ದೀವಿ. ಹೋಗೋಣ ಬನ್ನಿ. ಇದು ನಮ್ಮ ಕುಂದಾಪುರ ಶಾಸ್ತ್ರಿ ಪಾರ್ಕ್. ಗೈಸ್, ಇಲ್ಲಿ ತುಂಬ ಕಾಲೇಜ್ ಸ್ಟೂಡೆಂಟ್ಸ್ ಎಲ್ಲ ಇದೇ ಮೇನ್ ಬಸ್ ಸ್ಟ್ಯಾಂಡ್ ಥರ ಈ ಕುಂದಾಪುರಿಗೆ. ಇದೆಲ್ಲ ಪ್ರೈವೇಟ್ ಬಸ್ ಸ್ಟ್ಯಾಂಡ್. ನಿಮ್ಮ ನೆಚ್ಚಿನ ಉಡುಪಿ ನೋಡಿ ಹೇಗಿದೆ.
ಅಂಬಲ್ಪಾಡಿ ಬೇಕು.
ಅದೇ ಸೈಬರ್ ಸೈಬರ್ ಇದೆಯಲ್ಲ.
ಸೈಬರ್ ಮೂಲ ಮೀನ್ ಮಾರ್ಕೆಟ್.
ಹಾಂ.
ಗೈಸ್, 8:30ಗೆ ಬಾ ಅಂತ ಹೇಳಿದರು. ಅಂಗಡಿ ಕ್ಲೋಸ್ ಆಗಿದೆ ಗೈಸ್. ಇನ್ನೊಂದು ಅರ್ಧ ಗಂಟೆ ವೇಟ್ ಮಾಡೋಣ, ಬರ್ತಾರಂತೆ.
ಗೈಸ್, ಕಾಲೇಜ್ ಲೈಫ್ ಇನ್ನೂ 2 ದಿವಸದಲ್ಲಿ ಮುಗಿಯುತ್ತೆ. ಆಮೇಲೆ ಜಾಬು ಅದು ಇದು ಅಂತೇಳಿ ಇರುತ್ತಲ್ವ ಸ್ಟೂಡೆಂಟ್ಸ್ ಲೈಫ್. ಸೊ ಫುಲ್ ಬೇಜಾರಾಗುತ್ತೆ ಕಾಲೇಜ್ ಮಿಸ್ ಮಾಡ್ಕೊಳ್ತೀವಿ ಅಂತ. ಗೈಸ್, ಬೈಂಡಿಂಗ್ ಮಾಡೋಕೆ ಕೊಟ್ಟಿದ್ವಿ ರಿಪೋರ್ಟ್ಸು. ಅವ್ರು ಹೇಳಿದ್ದಾರೆ ಒಂದು 1 ಅವರ್ ಬಿಟ್ಟು ಬನ್ನಿ ಅಂತ. ಸೊ ನಾವಿವಾಗ ಉಡುಪಿ ಶ್ರೀಕೃಷ್ಣ ಮಠಕ್ಕೆ ಹೋಗೋಣ ಬನ್ನಿ.
ದೇವಸ್ಥಾನ ಹತ್ರ.
ಗೈಸ್, ಇಲ್ಲಿ ನಾವಿದ್ದೀವಿ ಇವಾಗ ಉಡುಪಿಯಲ್ಲಿ. ಉಡುಪಿಯಲ್ಲಿ ಕ್ಲೈಮೇಟ್ ಸಿಕ್ಕಾಪಟ್ಟೆ ಚೆನ್ನಾಗಿದೆ ಇವಾಗ ಸದ್ಯಕ್ಕೆ. ಇಲ್ಲಿರೋ ಮನೆಗಳು, ಬಿಲ್ಡಿಂಗ್ಸ್ಗಳು ನೋಡಿ ಹೇಗಿದ್ದಾವೆ. ಹ್ಞೂ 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 ಹಂಚಿನ ಮನೆಗಳು ಜಾಸ್ತಿ ಇಲ್ಲಿ. ನಮ್ಮ ಕಡೆ ಎಲ್ಲ ಹಂಚಿನ ಮನೆ ಇಲ್ಲ, ಬಳ್ಳಾರಿ ಸೈಡು. ಇವಾಗ ನಾವು ಹೋಗ್ತಾ ಇದ್ದೀವಿ ಶ್ರೀಕೃಷ್ಣ ಮಠ. ಗೈಸ್, ನಾನು ಕನಸಲ್ಲೂ ನನ್ಸಲ್ಲೂ ಅಂದ್ಕೊಂಡಿದ್ದಿಲ್ಲ ಉಡುಪಿಯಲ್ಲಿ ಬೀದಿ ಬೀದಿಯಲ್ಲಿ ತಿರುಗಾಡ್ತೀನಂತ. ಸೊ ಹಾಗಾಗಿ ಯಾರ್ಯಾರ ಹಣೆ ಬರ ಎಲ್ಲೆಲ್ಲಿ ಇರುತ್ತೆ ಅದೇ ಗೊತ್ತಿರಲ್ಲ ಅಲ್ವಾ. ಇನ್ನು ಇವಾಗ ಇಲ್ಲಿ ತಿರುಗಾಡಿದ್ರೆ ಇನ್ನು ಮುಂದೆ ಇನ್ನೆಲ್ಲೆಲ್ಲೇ ತಿರುಗಾಡ್ತೀವಿ ಗೊತ್ತಿಲ್ಲ. ಒಂದೇ ಜಾಗ ಅಂತೂ ಶಾಶ್ವತ ಅಲ್ಲ, ಅಲ್ಲಿ ಇಲ್ಲಿ ಹೋಗ್ತಾ ಇರಬೇಕು. ಗೈಸ್, ಒಂದು ಹಳೆ ಹೋಟ್ಲಿಗೆ ಬಂದಿದ್ದೀವಿ. 20 ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದ್ದಾರಂತೆ ಈ ಹೋಟ್ಲ. ಈ ಹೋಟ್ಲಲ್ಲಿ ನೀರು ದೋಸೆ, ಸೆಟ್ಟಿ ದೋಸೆ, ಪಲಾವ್, ಇಡ್ಲಿ, ವಡ ಎಲ್ಲ ಸಿಗುತ್ತಂತೆ. ನಾವು ಇವಾಗ ನೀರು ದೋಸೆ ಆರ್ಡ್ರ್ ಮಾಡಿದ್ದೀವಿ. ಇವಾಗ ನೀರು ದೋಸೆ ಬರುತ್ತೆ, ತಿನ್ಕೊಂಡು. ಪಕ್ಕ ಭಟ್ರು ಹೋಟೆಲ್ ಗೈಸ್ ಇದು. ಹೇಗಿದೆ ನೋಡಿ. ಗೈಸ್, ಇವಾಗ ತಿಂಡಿ ತಿನ್ಕೊಂಡು ಹೋಗ್ತಾ ಇದ್ದೀವಿ ಶ್ರೀಕೃಷ್ಣ ಮಠಕ್ಕೆ. ಇನ್ನು ಸ್ವಲ್ಪ ಹೊತ್ತು ಅಷ್ಟೇ ರೀಚ್ ಆಗ್ತೀವಿ. ಗೈಸ್, ಜಾರು ಬಂಡೆಗಳಿವೆ, ಜಾರುತ್ತಾವೆ, ಹುಷಾರಾಗಿ ನಡೆಯಬೇಕು ರೋಡ್ ಮೇಲೆ. ಮೈ ಮೇಲೆ ಪ್ರಜ್ಞೆ ಇಟ್ಕೊಂಡು ನಡಿಬೇಕು. ನಾನು ತುಂಬ ಸಲ ಬಿದ್ದಿದ್ದೀನಿ. ಗೈಸ್, ಫೈನಲಿ ರೀಚ್ ಆಗಿದ್ದೀವಿ ಟೆಂಪಲ್ ಹತ್ರ. ತೋರಿಸ್ತೀನಿ ನೋಡಿ.
ಗೈಸ್, ತುಂಬ ತುಂಬ ಜನ ಇದ್ದಾರೆ, ಫುಲ್ ರಶ್. ನಮಗೆ 1 ಗಂಟೆ ಅವಕಾಶವಿದೆ ಇಲ್ಲಿ ಇರಲಿಕ್ಕೆ. ಅವಕಾಶ ಅಂದರೆ ಅವಕಾಶ ಏನಲ್ಲ, ನಾವು ಫೈನಲ್ ಇಯರ್ ಅಲ್ವಾ, ಪ್ರಾಜೆಕ್ಟ್ ವರ್ಕಿದ್ದು ರಿಪೋರ್ಟ್ ಬೈಂಡಿಂಗ್ ಮಾಡ್ಸೋಕೆ ಬಂದಿದ್ದೀವಿ ಕುಂದಾಪುರಿಗೆ. ಕುಂದಾಪುರದಿಂದ, ಸಾರಿ, ಕುಂದಾಪುರದಿಂದ ಉಡುಪಿಗೆ. ಅವರು 1 ಅವರ್ ಬಿಟ್ಟು ಬನ್ನಿ ಅಂತ ಹೇಳಿದ್ದಾರೆ. ಸೊ ನಾವು ಹಾಗಾಗಿ ಉಡುಪಿ ಮಠಕ್ಕೆ ಬಂದಿದ್ದೀವಿ. ಶಬ್ರಿ, ಆಗುತ್ತಾ ಇವತ್ತು ದರ್ಶನ ಮಾಡಲಿಕ್ಕೆ?
ಲೇಟ್ ಆಗ್ಬೋದು.
ಹೆವಿ ಲೇಟ್ ಆಗುತ್ತೆ ಮಗ.
ಬೇಡ.
ಹ್ಞೂ.
ಅಲ್ಲಿ ಕನಕನ ಕಿಂಡಿಲಿ ಕೃಷ್ಣ ನೋಡಿ ಹೋಗು.
ಹಾಂ ಗೈಸ್, ಫುಲ್ ರೌಂಡ್ ತೋರಿಸ್ತೀನಿ ನೋಡಿ. ಗೈಸ್, ಈ ಕಡೆ ಎಲ್ಲ ಸುತ್ತಾ ಇರೋದು ಫಸ್ಟ್ ಟೈಮ್ ನಾನು. ಅಂದರೆ ಟೂರಿಗೆ ಬಂದಿದ್ವಿ ಯಾವಾಗ ಬಂದು ಹಂಗೆ ಫ್ರಂಟೆಲ್ಲ ನೋಡ್ಕೊಂಡು ಹೋಗ್ಬಿಟ್ಟಿದ್ವಿ. ಸೊ ಇದೆಲ್ಲ ನೋಡಿದ್ದಿಲ್ಲ, ಇವಾಗ ನೋಡ್ತಾ ಇದ್ವಿ. ಇವಾಗ ಸ್ಲಿಪ್ಪರ್ ಬಿಡಬೇಕು, ಇಲ್ಲೇ ಬಿಡೋಣ. ಗೈಸ್, ನಿಮಗೆ ಒಂದು ಟ್ರಿಕ್ಸ್ ಹೇಳ್ತೀನಿ ನೋಡಿ, ಆಮೇಲೆ ಹೇಳ್ತೀನಿ ಅದು.
ಅಲ್ಲಿ ಒಂದು ದೊಡ್ಡ ಗೂಳಿದೆ, ನೋಡ್ಕೊಂಬರೋಣ. ಹೆವಿ ಸ್ಟ್ರಾಂಗ್ ಇದೆ ಗೈಸ್. ನಾವು ಜಸ್ಟ್ ಹಿಂಗೆ ಹೂವಲ್ಲಿ ಹತ್ರ ಬರುತ್ತೆ ಏನಾದ್ರು ಇದೆಯಾ ಅಂತ, ಬಟ್ ನನಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ನೋಡ್ತಾ ಇರೋದು. ಗೈಸ್, ನಿಮಗೆ ಒಂದು ಹೇಳ್ತೀನಿ ಅಂತ ಹೇಳಿದೆ ಅಲ್ವಾ, ಅದೇನು ಗೊತ್ತಾ? ದೇವಸ್ಥಾನದಲ್ಲಿ ಚಪ್ಪಲಿಗಳು ಕಳ್ತನ ಆಗುತ್ತೆ ಅಂತ ಹೇಳ್ತಾರಲ್ವಾ. ಸೊ ನೀವೇನು ಮಾಡ್ತೀರ ಗೊತ್ತಾ, ಒಂದು ಚಪ್ಪಲಿ ಇಲ್ಲಿ ಇಕ್ಕಿದ್ರೆ ಇನ್ನೊಂದು ಚಪ್ಪಲಿ ಅಲ್ಲಿ ಇಡಬೇಕು, ಆವಾಗ ನಿಮ್ಮ ಚಪ್ಪಲಿ ಕಳೆದೋಗಲ್ಲ. ಇದೊಂದು ಟ್ರಿಕ್ಸ್ ನಾವು ನಮ್ಮ ಫ್ರೆಂಡಿಂದ ಕಲ್ತಿದ್ದೀನಿ, ನೀವು ಉಪಯೋಗಿಸಿ. ಬಾಯ್ಸ್ ಆಗ್ಬೋದು, ಗರ್ಲ್ಸ್ ಆಗ್ಬೋದು, ಯಾರಾಗಲಿ ಈ ಥರ ಮೈಂಡ್ಸೆಟ್ ಇಟ್ಕೊಂಡು ಚಪ್ಪಲಿ ಬಿಡಿ. ಏ ಆನೆ ಬಂತು, ಓಡ್ರು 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 ಓಡ್ರು. ಅಲ್ಲೊಂದಿದೆ, ಇಲ್ಲೊಂದಿದೆ. ಗೈಸ್, ಜಾತ್ರೆ ಐಟಮ್ಸ್ ಬೇಕಂದ್ರೆ ಇಲ್ಲಿ ಇದ್ದಾವೆ, ತಗೊಳ್ಬೋದು. ಗೈಸ್, ಶ್ರೀಕೃಷ್ಣ ಮಠ ಹಿಂದೆ ಮುಂದೆ ಎಲ್ಲ ನೋಡಿದಾರಲ್ವಾ, ಹಾಗೆ ಈ ವಿಡಿಯೋನ ಫುಲ್ಲು ಎಂಡ್ವರೆಗೆ ನೋಡಿ, ಓಕೆನಾ? ಇನ್ನೂ ಒಳ್ಳೊಳ್ಳೆ ಪ್ಲೇಸ್ಗಳು ತೋರಿಸ್ತಾ ಇರ್ತೀನಿ. ನಮ್ಮ ಚಾನೆಲ್ಗೆ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಒತ್ತಿ, Like share ಬರ್ತಾ ಇರ್ಬೇಕು ನಿಮ್ಮ ಕಡೆಯಿಂದ.
Like, share, subscribe.
ಯಾವುದೋ ಮೂಲೆಯಲ್ಲಿ ಇದ್ದ ಹುಡುಗ ನಾನು, ಇಲ್ಲೆಲ್ಲ ತಿರುಗಾಡೋ ಪರಿಸ್ಥಿತಿ ಬಂದಿದೆ.
ಆಯ್ತು ಗೈಸ್, ಇವಾಗ ಮತ್ತೆ ಹಾಗೆ ರಿಟರ್ನ್ ಕುಂದಾಪುರಿಗೆ ಹೋಗ್ತೀವಿ. ಅದೊಂದು ಬೈಂಡಿಂಗ್ ಆಯ್ತಂದರೆ ಸೀದಾ ಹೋಗಿ ನಮ್ಮ ಪ್ರಿನ್ಸಿ ಹತ್ರ ಹೋಗಿ ಸೈನ್ ಮಾಡಿಸ್ಕೊಂಡು ಕೊಟ್ಟು, ನಾಳೆ ಎಕ್ಸಾಮ್ ಇದೆ, ನಾಳೆ ಪ್ರಾಜೆಕ್ಟ್ ಇದೆ, ಪ್ರಾಜೆಕ್ಟ್ ಸಬ್ಮಿಟ್ ಮಾಡಿ ಹಾಗೆ ನಾವು ನಮ್ಮ ಊರಿಗೆ ಹೋಗೋದು. ಟೆಂಪಲಿಗೆ ಏನಾದರೂ ಬಂದರೆ ಇಲ್ಲಿ ಕಾರ್ ಪಾರ್ಕಿಂಗ್ ಮಾಡೋ ಸ್ಥಳ ನೋಡಿ ಗೈಸ್, ಇದು ನೋಡ್ಕೊಳ್ಳಿ. ಗೈಸ್, ಟೆಂಪಲ್ ಒಳಗೆ ಹೋಗೋಕ್ಕಾಗಿಲ್ಲ, ಸೊ ಹಾಗಾಗಿ ಹೊರಗಿಂದ ವ್ಯೂ ತೋರಿಸ್ತಾ ಇದ್ದೀನಿ ನಿಮಗೆ. ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ನೀವು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ನಿಮ್ಮ ಸಪೋರ್ಟ್ ಹೀಗೆ ಮುಂದುವರಲಿ. ಧನ್ಯವಾದಗಳು.